ಸ್ವರ್ಗಕ್ಕೆ ಹೋಗೋಕ್ಕೆ ಒಂದು ಮಾರ್ಗ ತೋರಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ಕ್ಲಿಪ್ಪಿಂಗ್ ಬಂದು 12ನೇ ದಿವಸದ್ದು ಹದ್ದು ಕಾಗೆಗಳೆಲ್ಲ ಓಡಾಡ್ತಿತ್ತು ಅಂತ ಹೇಳಿದ್ನಲ್ಲ, ಅವಾಗ ತೆಗ್ದಿರೋ ಅಂಥದ್ದು. ಅದಾದಮೇಲೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಮ್ಮನ ಫೋಟೋ ಅಪ್ಪ ಎಲ್ಲಿಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಇಟ್ಟಿದ್ದಾರೆ. ಬಟ್ ಇದನ್ನ ನೋಡೋದಿಕ್ಕೆ ತುಂಬ ಅಂದರೆ ತುಂಬ ಸಂಕಟ ಆಗುತ್ತೆ ನಮಗೆ. ಅಮ್ಮ ಮುತ್ತೈದೆ. ತುಂಬ ದೊಡ್ಡದಾಗಿ ಮಾಡಿಸ್ಬೇಡ ಅಪ್ಪ, ಫೋಟೋನ ಚಿಕ್ಕದಾಗಿ ಮಾಡಿಸು ಅಂತ ಹೇಳಿದೆ. ನೋಡಿ, ನಮ್ಮ ಯಜಮಾನ್ರದ್ದು ನಾನು ತಂದು ಶೋಕೇಶಲ್ಲಿ ಇಟ್ಟೆ. ಬಟ್ ನೋಡೋದಿಕ್ಕೆ ತುಂಬ ಬೇಜಾರಾಗುತ್ತೆ, ಎಲ್ರೂ ಒಂದೇ ಸಲ ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಸೊ ಅವ್ರನ್ನ ವಾರ್ಡ್ರೂಫಲ್ಲಿ ತೊಗೊಂಡೋಗಿ ಇಡ್ತೀನಿ ನಾನು, ವಾರ್ಡ್ರೂಫಲ್ಲಿ ಇಟ್ಕೊಂಡ್ಬಿಡ್ತೀನಿ ನಾನು. ಯಾಕಂದರೆ ಅಪ್ಪಂಗೆ ಪದೇ ಪದೇ ಎಲ್ಲಾರನ್ನೂ ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಅಪ್ಪ ಅವರ ಅಮ್ಮ ಅಪ್ಪನೂ ಸಹ ಶೋಕೇಶಲ್ಲೇ ಇಟ್ಕೊಂಡ್ವಿ, ರೂಮಲ್ಲಿ ಇಟ್ಟಿದ್ವಿ. ಸ್ವಲ್ಪ ದಕ್ಷಿಣ ಆಮೇಲೆ ಪಶ್ಚಿಮ ಅಂತ ಏನೋ ಹೇಳ್ತಾರೆ, ಆ ಕಡೆ ಇಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲನೂ ವಾರ್ಡ್ರೂಫಲ್ಲೇ ಇಟ್ಕೊಂಡಿದ್ವಿ ಫೋಟೋಸು.
ನೋಡಿ, ಈಗ ಬಟ್ಟೆ ವಾಶ್ ಮಾಡಬೇಕು ನಾನು. ಎಷ್ಟು ಬಟ್ಟೆ ಇದೆ ಒಂದು ವಾರದಿಂದ ಅಂತ ತೋರಿಸ್ತೀನಿ ನೋಡಿ. ಸುಮಾರು ಒಂದು 10 ದಿವಸದಿಂದ ಬಟ್ಟೆ ಇಟ್ಕೊಂಡಿರೋದು, ಯಾವುದು ಒಗ್ದಿಲ್ಲ, ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೆ. ಇನ್ನೂ ಒಂದ್ ಬೇಷನ್ ಇದೆ ಬಟ್ಟೆ, ಇವಾಗ ಒಗಿಬೇಕು. ವಾಷಿಂಗ್ ಮಿಷಿನ್ ತರೋಣ ತರೋಣ ಅಂತ ಆಗ್ತಾನೆ ಇಲ್ಲ ಹೋಗೋದಿಕ್ಕೆ. ನೋಡಿ, ನಮ್ಮಮ್ಮ ಬೆಳ್ಸಿದ ಗಿಡಗಳು ನೀರ್ ಕರೆಕ್ಟಾಗಿ ಹಾಕ್ತಿರ, ಎಲ್ಲ ಬಾಡೋಗಿದೆ. ನಮ್ಮಮ್ಮ ಎಷ್ಟ್ ಚೆನ್ನಾಗಿ ಡೈಲಿ ನೀರ್ ಹಾಕೋರು. ನಾನೊಂದ್ 4 ದಿವಸ ಹಾಕ್ದೆ, ಆಮೇಲೆ ಕೆಲ್ಸ ಜಾಸ್ತಿ ಆಗೋಯ್ತು, ಹಾಕೋದಕ್ಕಾಗಿಲ್ಲ. ನೋಡಿ, ಎಲ್ಲ ಗಿಡಗಳೆಲ್ಲ ಹೆಂಗ್ ಬಾಡೋಗಿದೆ. ಮಕ್ಳನ್ನ ಈ ಕಡೆ ಕುಣ್ಸಿದೀನಿ ನೋಡಿ. ನಾನು ಯಾವಾಗ್ಲೂ ತೋರಿಸ್ತಿದ್ದೆ ನಿಮ್ಗೆ. ನೋಡಿ, ಇವಾಗ ಹೆಂಗಾಗಿದೆ ಗಿಡ, ಬೇಜಾರಾಗುತ್ತೆ ನಿಜವಾಗ್ಲು. ಕನಕಾಂಬ್ರ ಒಂದ್ ಚೆನ್ನಾಗಿದೆ, ಹಾಕ್ತೀನಿ, ನೀರ್ ಹಾಕ್ತೀನಿ ಇನ್ಮೇಲೆ ಡೈಲಿ ನೀರ್ ಹಾಕ್ತೀನಿ. ಆಮೇಲೆ ಇದೇನೋ ಕಾಳನ್ನ 11ನೇ ದಿವಸಕ್ಕೇನೋ ಈ ತರ ಕಾಳು ಹಾಕಿದ್ರು, ಎಲ್ಲಾ ತರ ಕಾಳು ಇಲ್ಲಿ ಟೆರೆಸ್ ಮೇಲೆ ಹಿಂಗ್ ಹಾಕಿದ್ದಾರೆ. ಏನಕ್ಕೆ ಅಂತ ನನ್ಗೂ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ನನ್ಗೆ, ನೋಡೋಣ. ಅದನ್ನ ತೆಗಿಬೇಡಿ ಅಂತ ಹೇಳಿದ್ರು, ಸೊ ಹಿಂಗೆ ಹಾಕಿದೀವಿ. ನೋಡ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ. ಈ ಪಾಟ್ ಅಲ್ಲಿ ಇರೋದಂತೂ ಕಂಪ್ಲೀಟ್ ಎಲ್ಲ ಒಣಗೋಗಿದೆ. ಏನಮ್ಮ ಏನದು ಕಂಪ್ಲೀಟ್ ಒಣಗೋಗಿದೆ, ಎತ್ಕೋ.
ಯಾಕೆ? ಸರಿ, ಇವಾಗ ನಾನು ಬಟ್ಟೆ ವಾಶ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಎಷ್ಟಿದೆ ವಾಶ್ ಮಾಡೋದಕ್ಕೆ ಬಟ್ಟೆ. ವಾಶ್ ಮಾಡಲೇಬೇಕು, ಇಲ್ಲಾಂದ್ರೆ ವಾಸನೆ ಬಂದ್ಬಿಡುತ್ತೆ. ಆಲ್ರೆಡಿ ಅದು ಸ್ವಲ್ಪ ಸ್ಮೆಲ್ ತರ ಆಗೋಗಿದೆ. ಇನ್ನೂ ನಾನು 4 ದಿವಸ ಬಿಟ್ರೆ ಅಷ್ಟೇ ಬಟ್ಟೆ ಕತೆಗಳು. ನಾನು ಮಕ್ಳು ಬಟ್ಟೆನೇ ಸ್ವಲ್ಪ ಜಾಸ್ತಿ ಇತ್ತು, ಅವ್ರಿಗೆ ದಿವಸಕ್ಕೆ 2-3 ಚೇಂಜ್ ಮಾಡ್ಬೇಕಲ್ವಾ. ಸೊ ಹಂಗಾಗಿ ಇಬ್ರು ಇಲ್ಲೇ ಕೂರ್ಸಿದೀನಿ. ಇನ್ ಹಿಂಗೆ ನಾನು ದಿವಸ ದಿವಸ ಬಿಟ್ಕೊಂಡು ಹೋದ್ರೆ ಬಟ್ಟೆಗಳು ಸುಮ್ಮನೆ ಅಧ್ವಾನ ಆಗುತ್ತೆ. ಇಬ್ರು ಇಲ್ಲೇ ಆಟ ಆಡ್ಕೊಂಡ್ ಕೂತಿದ್ದಾರೆ, ಇನ್ನೂ 2 ಅವರ್ ಮಲಗಲ್ಲ. ಸೊ ಹಂಗಾಗಿ ನಾನು ಬೇಗ ಕ್ವಿಕ್ಕಾಗಿ ಇದೊಂದು ಕೆಲಸ ಮುಗಿಸ್ಕೊಂಡ್ರೆ ನನ್ಗೆ ಇನ್ನೇನು ಕೆಲಸ ಇಲ್ಲ. ಬನ್ನಿ ನೋಡೋಣ. ಹಂಗೆ ನೀವು ನಮ್ಮ ಟೆರೆಸ್ ನೋಡ್ಬೋದು ನೋಡಿ, ಇಲ್ಲೊಂಚೂರು ಪೇಂಟ್ ಮಾಡಿದ್ದಾರೆ, ತಿರ್ಗಾ ಅಲ್ಲೊಂಚೂರು ಅಂತೆಲ್ಲ ಅರ್ಧಂಬರ್ಧ ಪೇಂಟ್ ಮಾಡಿ ಇಟ್ಬಿಟ್ಟು ಹೋಗೋರೆ. ಇವಾಗ ಇಲ್ಲಿ ಕರೆಸ್ಬಿಟ್ಟು ತಿರ್ಗಾ ಪೇಂಟ್ ಮಾಡಿಸ್ಬೇಕು, ಯಾಕಂದ್ರೆ ಫುಲ್ಲು ಎಲ್ಲ ಪೇಂಟ್ ಮಾರ್ಕ್ಗಳಾಗಿದೆ. 4 ವರ್ಷ ಆಗಿತ್ತಲ್ವಾ, ಸೊ ಹಂಗಾಗಿ ನೀಟಾಗಿರ್ಲಿ ಅಂತ ಸೊ ಮಾಡಿಸ್ಬೇಕು ಇವಾಗ ತಿರ್ಗಾ ಕರ್ಸ್ಬಿಟ್ಟು. ಯಾಕಮ್ಮ ನಿಮ್ ಮಕ್ಳು ಹಿಡ್ಕೊಂಡು ಏನ್ ಕೆಲಸ ಮಾಡೋದಕ್ಕೂ ಆಗಲ್ಲ, ಬಟ್ ಮಾಡ್ಬೇಕು, ಮ್ಯಾನೇಜ್ ಮಾಡ್ಬೇಕು. ಓಕೆ ಬನ್ನಿ ಇವಾಗ ವಾಶ್ ಮಾಡ್ತೀನಿ. ತುಂಬಾ ಬಿಸಿಲಿದೆ, ಬಟ್ ಬಿಸಿಲಲ್ಲೇ ಒಣಗಾಕ್ಬಿಡೋಣ, ಸುಮ್ಮನೆ ಮಳೆ ಗಿಳೆ ಬಂದ್ರೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ನನಗೆ ತುಂಬ ಜನ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ವ್ಲಾಗ್ ಬಿಡಬೇಡಿ ಅಂತೆಲ್ಲ ಹೇಳ್ತಾ ಇದ್ರಿ. ಸೊ ಹಾಗಾಗಿ ನನ್ನ ದಿನಚರಿ 2 ದಿವಸ ಹೇಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ತರಕಾರಿ ತಂದು ಆಲ್ಮೋಸ್ಟ್ 10 ದಿವಸನೇ ಆಗೋಗಿತ್ತು. ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಬಟ್ ನಿನ್ನೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ನೈಟು ಬಿಸಿಬೇಳೆ ಬಾತೆ ಮಾಡಿ ಎಲ್ಲರೂ ತಿನ್ಕೊಂಡು ಮಲ್ಕೊಂಡ್ವಿ. ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಕೊಡೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಸೊ ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೇನೆಲ್ಲ ಮಾಡಿದೆ ನಾನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣನೇ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ರಿಗೂ, ಎಲ್ಲರ ಮನೇಲೂ ಅಷ್ಟೇ. ನನ್ನ ಮಗಳಿಗೆ ಎದ್ದಿದ ತಕ್ಷಣ ಹಾರ್ಲಿಕ್ಸು ಮಸ್ಟ್ ಆ್ಯಂಡ್ should ಕೊಡಲೇಬೇಕು ಅವಳಿಗೆ ಹಾಲು, ಇಲ್ಲಾಂದರೆ ಅವಳ ಡೇನೇ ಸ್ಟಾರ್ಟ್ ಆಗಲ್ಲ. ಸೊ ಹಾಲೆಲ್ಲ ಪ್ರಿಪೇರ್ ಮಾಡಿ ಕೊಟ್ಟೆ ಅವಳಿಗೆ. ನೆಕ್ಸ್ಟು ನಾನು ಟಿಫನಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. Because ನಮ್ಮಪ್ಪ ಬೆಳಗ್ಗೆ ಬೆಳಗ್ಗೆ ಅನ್ನ ಸಾರಾಗಲಿ ಮುದ್ದೆ ಆಗಲಿ ಏನೂ ತಿನ್ನಲ್ಲ. ಅದು ಬಿಸಿ ಇದ್ರೂ ಸಹ ನಮ್ಮಪ್ಪ ತಿನ್ನೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಟಿಫನ್ ಇರಲೇಬೇಕು ನಮ್ಮ ಮನೇಲಿ. ನಾನು ಹೆಂಗೋ ತಿಂತೀನಿ, ಬಟ್ ನಮ್ಮಪ್ಪ ಅಂತೂ ತಿನ್ನೋದೇ ಇಲ್ಲ. ನಮ್ಮಮ್ಮನೂ ತಿನ್ನೋರು, ಬಟ್ ಇವಾಗ ಟಿಫನ್ ಅಂತೂ ಮಾಡಲೇಬೇಕು, ಮಗಳಿಗೂ ಮಾಡಲೇಬೇಕು ಟಿಫನ್ನು. ಸೊ ಹಾಗಾಗಿ ನಾನು ಬೆಂಡೆಕಾಯಿ ಇತ್ತು ನೆನ್ನೆ ತಂದಿದ್ದೆ ಅಲ್ವಾ, ಸೊ ಹಾಗಾಗಿ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂದ್ಕೊಂಡೆ. ಮಗಳು ಪೂರಿ ಮಾಡು ಅಂದ್ಲು, ನಾನು ಯಾವುದೋ ಗ್ಯಾನ್ದಲ್ಲಿ ಚಪಾತಿನೇ ಮಾಡಿಬಿಟ್ಟೆ. ಇದನ್ನ ಡ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲನೂ ಪುಡಿ ಹಾಕಿ ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿಕೊಂಡೆ. ಆಮೇಲೆ ತರಕಾರಿ ಎಲ್ಲ ಇತ್ತು ಅಲ್ವಾ, ಸೊ ಒಟ್ಟಿಗೆನೆ ಸಾಂಬಾರೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಪ್ರಿಪೇರ್ ಮಾಡ್ತಿದ್ದೆ. ಬಟ್ ಎಲ್ಲ ಒಟ್ಟೊಟ್ಟಿಗೆ ಮಾಡೋದಕ್ಕಾಗಲ್ಲ, ನನಗೆ ಕೆಲಸ ಮಾಡೋದಕ್ಕೆ ಏನೂ ಪ್ರಾಬ್ಲಮ್ ಆಗ್ತಾಯಿಲ್ಲ. ಬಟ್ ಮಗಳು ಏನೋ ಓಕೆ, ಅವಳು ಒಂದು ಕಡೆ ಕುತ್ಕೊತಾಳೆ, ಬಟ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಅವನ್ನ ಹಿಡಿದು ಕುಣ್ಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ, ಹಿಂದಿಂದನೇ ಓಡಾಡ್ತಾ ಇರ್ತಾನೆ. ನಮ್ಮಮ್ಮ ಇದ್ದಾಗ ಹೆಂಗೋ ನಮ್ಮಮ್ಮ ಹಿಡಿಯೋರು, ಇಲ್ಲ ನಾನೊಂದು ಕೆಲಸ ನಮ್ಮಮ್ಮ ಒಂದು ಕೆಲಸ ಮಾಡ್ಕೊತಾ ಇದ್ವಿ. ಬಟ್ ಕಂಪ್ಲೀಟ್ ನಮ್ಮ ಅಪ್ಪನ ಹತ್ರನೇ ಬಿಡೋಕ್ಕಾಗಲ್ಲ, ಅವ್ರಿಗೂ ಮೈಕೈ ನೋವು ಆ ಥರ ಎಲ್ಲ ಇರುತ್ತೆ ಅಲ್ವಾ. ಬಟ್ ಹೆಂಗೋ ಮ್ಯಾನೇಜ್ ಮಾಡ್ತಾರೆ, ಏನೋ ಒಂದು ಕೊಟ್ಟು ಕುಣ್ಸ್ಕೊಂಡು ಅವನ್ನ ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಂತೂ ಏನೂ ತೀಟೆ ಮಾಡಲ್ಲ. ಈ ಬೆಂಡೆಕಾಯಿ ಪಲ್ಯಕ್ಕೆ ನೀವು ಏನೇ ಹಾಕಿ ಗರಂ ಮಸಾಲ, ಪೆಪ್ಪರ್ ಪೌಡರು ಈ ರೀತಿ ಏನಾದರೂ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೋಬೋದು, ಸ್ಪೈಸಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಚಪಾತಿನ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ, ಒಂದು 10 ಗಂಟೆ ಒಳಗಡೆ ನಾಷ್ಟ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಪ್ರಿಪೇರ್ ಮಾಡಿಕೊಂಡೆ. ಎಲ್ಲರ ಮನೇಲೂ ಅಷ್ಟೇ, ಈ ಸಿಂಗಲ್ ಆಗಿ ಅಪ್ಪ ಅಮ್ಮ ಆ ಮಕ್ಳನ್ನ ಇಟ್ಕೊಂಡು ಬಂದಿರ್ತಾರಲ್ಲ, ಎಲ್ಲಾರ್ಗೂ ಗೋಳು ಇದ್ದೇ ಇರುತ್ತೆ. ನಂದೇ ಸ್ಪೆಷಲು ಅಂತ ಏನಿಲ್ಲ, ಬಟ್ ನನಗೆ ಸ್ವಲ್ಪ ಡಿಫ್ರೆಂಟು. ಮಕ್ಳಿಟ್ಕೊಂಡು ಈ ಕಡೆ ಅಮ್ಮ ಹೋಗಿರೋ ನೋವು, ಗಂಡ ಹೋಗಿರೋ ನೋವು ಎಲ್ಲ ಇಟ್ಕೊಂಡು ಮಾಡೋ ಪರಿಸ್ಥಿತಿನೇ ಬೇರೆ. ಬಟ್ ಸಪ್ರೇಟ್ ಹೋಗಿ ಮಾಡ್ತಾ ಇರ್ತೀರಲ್ಲ, ನಿಮ್ಮದು ಪರಿಸ್ಥಿತಿ ಆಬ್ವಿಯಸ್ ಆಗಿ ಇರುತ್ತೆ. ಬಟ್ ಅರ್ಥ ಆಗುತ್ತೆ ಕೆಲವ್ರಿಗೆ. ನಾನೇನು ಹೇಳ್ತೀನಿ ಅಂತಂದರೆ, ಇರೋವಾಗ ಬೆಲೆ ಕೊಡಿ, ಹೋದ್ಮೇಲೆ ನಾವು ಏನೇ ಮಾತಾಡಿದ್ರು, ನಾವು ಏನೇ ಹತ್ತು ಕರೆದ್ರು ಅದು ಏನಕ್ಕೂ ಪ್ರಯೋಜನಕ್ಕೆ ಬರಲ್ಲ. ಅದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಯಾರ ಮನೇಲಿ ಸಾವಿರಲ್ಲ ಹೇಳಿ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ. ಸೊ ನಾನು ಈ ಕಡೆ ಬೇಗ ಬೇಗ ಚಪಾತಿ ಮಾಡಿಕೊಂಡು ಮಗಳಿಗೂ ನಮ್ಮಪ್ಪಂಗೂ ಬೇಗ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನನಗೆ ನೈಟು ಸ್ವಲ್ಪ ಬಿಸಿಬೇಳೆ ಬಾತಿತ್ತು, ಅದನ್ನೇ ತಿಂದೆ, ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದೆರಡು ಚಪಾತಿ ತಿಂದು ಬಿಸಿಬೇಳೆ ಬಾತ್ ತಿನ್ಕೊಂಡೆ ನಾನು. ಮಗಳಿಗೆ ಪುಟ್ ಪುಟ್ಟದಾಗಿ ಮಾಡಿಕೊಟ್ಟಿದ್ದೆ. ನೋಡಿ, ಎಷ್ಟೇ ಬೇಗ ಎದ್ದು ಎಷ್ಟೇ ಬೇಗ ನಾವು ಕೆಲಸ ಮಾಡ್ತೀವಿ ಅಂತಂದ್ರೂ ಅಡುಗೆ ಮನೆಯಲ್ಲಿ ಬೆಳಗ್ಗೆ ಒಂದು 2ರಿಂದ 3 ಅವರ್ ನಿಂತ್ಕೊಂಡ್ಲೇಬೇಕು ನಾವು. ನೋಡಿ, ಈ ಕಡೆ ನಮ್ಮಪ್ಪ ನಮ್ಮ ಅಪ್ಪನೂ ತಿಂದು ಮಗಳಿಗೂ ತಿನ್ಸ್ಕೊಂಡು ಕೂತಿದ್ದಾರೆ. ಯಾಕೆ ಅಂದರೆ ಅವಳು ತಿನ್ನಲ್ಲ, ಒಂದೊಂದ್ಸಲಿ ಹಠ ಮಾಡ್ತಾಳೆ. ಸೊ ಹಾಗಾಗಿ ಫಸ್ಟ್ ಅವಳು ತಿಂದು ನಮ್ಮ ಅಪ್ಪನೂ ತಿಂದು ಕಂಪ್ಲೀಟ್ ಆಯಿತು ಬೆಳಗ್ಗೆ ಟಿಫನ್ನು. ನೆಕ್ಸ್ಟು ಒಂದು 10:10ರಂಗೆ ನನ್ನ ಮಗಂಗೆ ಸರಿ ಮಾಡಿ ತಿನ್ನಿಸ್ದೆ. ಅವನು ಸ್ವಲ್ಪ ಬೇಗ ಒಂದು 7:30 8 ಗಂಟೆಗೆ ಎದ್ದರೆ 11 ಗಂಟೆಗೆಲ್ಲ ಮಲ್ಕೊಂಬಿಡ್ತಾನೆ. ಇದು ಸರಿನಾ ನಮ್ಮಮ್ಮನೇ ಡ್ರೈ ಫ್ರೂಟ್ಸ್ ಹಾಕಿ ಕಾಳುಗಳು ಹಾಕಿ ಮಾಡಿರೋ ಅಂಥದ್ದು. ಇನ್ನೂ ಒಂದು ತಿಂಗಳು ಬರುತ್ತೆ, ಅದಾದಮೇಲೆ ನಾನು ಸಪ್ರೇಟಾಗಿ ಮಾಡ್ಕೊಳ್ಲೇಬೇಕು ತಿರ್ಗಾ. ಯಾಕೆಂದರೆ ನನ್ನ ಮಗ ಸ್ವಲ್ಪ ಸರಿ ತಿಂತಾನೆ, ಬೇರೆ ಫುಡ್ಡೆಲ್ಲ ಅವನಷ್ಟಕ್ಕಷ್ಟೇ. ಸೊ ಹಂಗಾಗಿ ನೋಡಿ ಮಲ್ಕೊಂಡ ನನ್ನ ಮಗ ತಿಂದ್ಬಿಟ್ಟು 11, 11:15ಗೆಲ್ಲ ಮಲ್ಕೊಂಬಿಡ್ತಾನೆ. 2 ಅವರ್ ಮಲ್ಕೊತಾನೆ. ಈ 2 ಅವರಲ್ಲಿ ನಾನು ಏನಾದರೂ ಕೆಲಸ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಒಂದು ಸಣ್ಣ ತಟ್ಟೆ ಬಿದ್ರೂ ಎದ್ಬಿಡ್ತಾನೆ ಅವನು ಅಂತ ನನ್ನ ಮಗ ಇವನು. ಸೊ ಹಾಗಾಗಿ ನಾನು ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೊರಟೆ. ನೋಡಿ, ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತವಲ್ಲ, ಅದೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಮುಗಿಸೋ ಅಷ್ಟರಲ್ಲಿ ಏನಪ್ಪ ಮಾಡೋದು ಸಾಂಬಾರು ಅಂತ ಅಂದ್ಕೊಂಡಾಗಲೇ ತರಕಾರಿ ಎಲ್ಲ ತಂದಿದ್ನಲ್ಲ ಹೆಂಗೂ ಅದನ್ನೇ ಮಾಡಿ ತರಕಾರಿ ಸಾಂಬಾರು ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರಿಜ್ ತೆಗೆದೆ. ತರಕಾರಿ ಎಲ್ಲ ತಗೊಂಡು ಕಟ್ ಮಾಡಿ ಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾಂಬಾರು ಮಾಡಿಕೊಂಡೆ. ನಿಜಕ್ಕೂ ಇದನ್ನೆಲ್ಲ ಮಾಡಬೇಕಾದ್ರೆ ಬೇಜಾರಿಲ್ಲ. ಅಮ್ಮ ಪ್ರತಿಯೊಂದು ಹೆಜ್ಜೆಲೂ ನನಗೆ ಕಾಣಿಸ್ಕೊತಾ ಇರ್ತಾರೆ.
ಅವರಿದ್ದಿದ್ದು ಪ್ರತಿಯೊಂದೂ ನೆನಪಾಗ್ತಾನೇ ಇತ್ತು ನನಗೆ. ಹೇಳೋಕ್ಕಾಗಲ್ಲ ಅಷ್ಟು ನೋವು. ಮಧ್ಯಾಹ್ನ 1:15 ಆಯಿತು. ಸೊ ಅಷ್ಟರಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಬಿಡೋಣ, 2 ಗಂಟೆ ಹೊತ್ತಿಗೆ ತಿನ್ನೋಣ ಅಂತ ಹೇಳಿ ನೋಡಿ ಎಲ್ಲ ತರಕಾರಿ, ಬೇಳೆ, ಹೆಸರು ಬೇಳೆ ಎಲ್ಲ ಹಾಕಿದ್ದೆ ಅಲ್ವಾ, ಎಲ್ಲ ಕಂಪ್ಲೀಟ್ ಬೆಂದಿದೆ. ನನ್ನ ಮಗಂಗೆ ಎಸ್ಪೆಷಲಿ ಅವನಿಗೆ ಸಪ್ರೇಟಾಗಿ ಎತ್ತಿಟ್ಕೊತೀವಿ ನಾವು. ತರಕಾರಿ ಆಗಿರ್ಬೋದು, ಬೇಳೆ ಕಟ್ಟಾಗಿರ್ಬೋದು. ಅವನು ಖಾರ ಆ ಥರ ಎಲ್ಲ ಏನೂ ತಿನ್ನಲ್ಲ ಅವನು.
ಸುಮ್ಮನೆ ವಾಕಳಿಸ್ತಾನೆ. ಮತ್ತು ಗಂಡು ಮಕ್ಕಳಿಗೆ ಜೀರ್ಣಶಕ್ತಿ ಕಮ್ಮಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಬಲವಂತ ಮಾಡಿ ನಾನೇನೂ ಕೊಡಲ್ಲ ಅವನಿಗೆ. ಅವ್ನು ಏನು ತಿಂತಾನೋ ಅದನ್ನೇ ತಿನ್ನಿಸ್ತೀನಿ. ಅದೇ ಈ ಥರ ತುಪ್ಪ, ಉಪ್ಪು, ಅನ್ನ ಮತ್ತು ಬೇಳೆ ಕಟ್ಟಿಂದು ತರಕಾರಿ ಎಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಫ್ರೂಟ್ಸ್, ವೆಜಿಟೇಬಲ್ಸ್ ಈ ಥರನೇ ಕೊಡ್ತೀನಿ ನಾನು. ತುಂಬ ಬಲವಂತ ಮಾಡೋಕ್ಕೆ ಹೋದರೆ ವಾಂತಿ ಎಲ್ಲ ಮಾಡ್ಕೊತಾರೆ, ಅದಕ್ಕೋಸ್ಕರ. ಸೊ ಕೆಲವ್ರು ಹೇಳ್ತಾರೆ ಇನ್ನು ಸ್ಮ್ಯಾಶ್ ಮಾಡಿ ಕೊಡ್ತಾ ಇದೆಯಾ ಅಂತ ಹೇಳಿ. ಸ್ಮ್ಯಾಶ್ ಅಂತ ಅಂದರೆ ಒಂದು ಹಾಫ್ ಆ್ಯಂಡ್ ಹಾಫ್ ಸ್ಮ್ಯಾಶ್ ಆ ಥರ ಮಾಡ್ತೀನಿ. ಸೊ ಕರ್ಬೇವಿನ ಸೊಪ್ಪು ಇರಲಿಲ್ಲ ನೋಡಿ, ನಮ್ಮ ಅಮ್ಮ ಬೆಳೆಸಿರೋ ಕರ್ಬೇವಿನ ಸೊಪ್ಪನ್ನೇ ಕಿತ್ಕೊತಾ ಇದ್ದೀನಿ. ಎಷ್ಟು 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 ಹೇಳೋದು, ಬೇಜಾರಾಗೋಗುತ್ತೆ, ಸಂಕಟ ಹೊಟ್ಟೆಲೆಲ್ಲ ಕಿವುಚ್ದಂಗೆ ಆಗುತ್ತೆ. ಗೊತ್ತಿರುತ್ತೆ, ತುಂಬ ಜನ ನನ್ನ ಥರನೇ ಫೀಲ್ ಮಾಡಿದ್ದೀರ, ನಿಮಗೂ ನನ್ನ ಥರನೇ ಆಗಿದೆ. ಸೊ ಬೇಗ ಒಗ್ಗರಣೆ ಎಲ್ಲ ಹಾಕ್ಕೊಂಡು ನನ್ನ ಮಗ ಅಷ್ಟೊತ್ತಿಗಾಗಲೇ ಎದ್ದಿದ್ದ, ನಮ್ಮಪ್ಪ ಆಟ ಆಡಿಸ್ತಾ ಇದ್ರು. ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಕೊಂಡೆ. ಸ್ವಲ್ಪ ಖಾರ ಕಮ್ಮಿನೇ ಹಾಕ್ದೆ ನಾನು, ತುಂಬ ಖಾರ ಜಾಸ್ತಿ ಆದರೆ ಮಗಳೂ ತಿನ್ನಲ್ಲ, ಆ್ಯಂಡ್ ನನಗೂ ಸ್ವಲ್ಪ ಖಾರ ಕಮ್ಮಿನೇ ಇರಬೇಕು ಅಂತ ಹೇಳ್ಬಿಟ್ಟು ಡೈಲಿ ಸಾಂಬಾರು ಮಾಡ್ತಾನೇ ಇದ್ದೀನಿ ಈ ನಡುವೆ. ಯಾಕೆಂದರೆ ಒಂದು ದಿವಸ ಇಟ್ಟು ಇನ್ನೊಂದು ದಿವಸ ತಿನ್ನೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಖಾಲಿ ಮಾಡ್ತಾ ಇದ್ದೀವಿ. 2 ಟೈಮಿಗೆ ಸಾಕು ನಮಗೆ, ಇರೋರು ಇಬ್ಬರು ಮೂರು ಜನಕ್ಕೆ ಸಾಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಬೇಳೆ ಸಾಂಬಾರೆಲ್ಲ ಮಾಡಿ, ನಮ್ಮಪ್ಪಂಗೆ ಮುದ್ದೆ ಕೇಳ್ತಾರೆ. ಒಂದು ದಿವಸದಲ್ಲಿ ಒನ್ ಟೈಮ್ ಮುದ್ದೆ ಮಾಡಿಕೊಟ್ರೆ ಸಾಕು. ಪಾಪ ಮಧ್ಯಾಹ್ನ ಏನು ಕೇಳಲಿಲ್ಲ, ನಾನೇ ಇರಲಿ ನಿನ್ನೆ ನೈಟು ಮಾಡಿರ್ಲಿಲ್ವಲ್ಲ ಅಂತ ಹೇಳಿ ಮಾಡಿಕೊಟ್ಟೆ. ನಮ್ಮಪ್ಪ ಏನಕ್ಕಮ್ಮ ಮಾಡೋಕ್ಕೋದೆ ನೀನು ಅಂದರು. ಒಂದೇ ಮುದ್ದೆ ಮಾಡಿದ್ದಿದ್ದು ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಇನ್ನೊಂದು ದಿವಸ ತಿನ್ನೋಣ ಬಿಡು ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ಮಾಡಬೇಕಾಗಿತ್ತಲ್ಲ, ಒಂದೇ ಸಾಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು. ನೋಡಿ, ಹಿಂಗೆ ಒಂದು 2ರಿಂದ 5 ನಿಮಿಷ ಆಗೋಗುತ್ತೆ ಬಾಣಲೆಲಿ ಇಟ್ಟು ಮಾಡಿದ್ರೆ. ನಾವು ತೀರಾ ತಪ್ಪಲೆಯಲ್ಲಿ ಇಟ್ಟು ಆ ಥರ ಎಲ್ಲ ಮಾಡೋಕ್ಕೋದ್ರೆ ತುಂಬ ಹಾಫ್ ಆ್ಯನ್ ಅವರ್ ತನಕ ಆಗೋಗುತ್ತೆ. ಸೊ ಹಂಗಾಗಿ ಕ್ವಿಕ್ಕಾಗಿಯೇ ಮಾಡಿಕೊಂಡೆ ನಾನು. ಒಂದು ಸೈಡು ಸಾಂಬಾರು, ಅನ್ನ, ಮುದ್ದೆ, ಹಪ್ಪಳ ಎಲ್ಲನೂ, ಸೌತೆಕಾಯಿ ಎಲ್ಲನೂ ಕಂಪ್ಲೀಟ್ ರೆಡಿ ಮಾಡಿಕೊಂಡೆ. ಸ್ವಲ್ಪ ಮಜ್ಜಿಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ ನಾನು. ನಮ್ಮ ಅಪ್ಪಂಗೂ ಸ್ವಲ್ಪ ಕೆಮ್ಮು, ನನ್ನ ಮಗಳಿಗೂ ಸ್ವಲ್ಪ ಕೆಮ್ತಾ ಇದ್ಲು ಅಂತ ಹೇಳ್ಬಿಟ್ಟು ಮಜ್ಜಿಗೆ ಅವಾಯ್ಡ್ ಮಾಡಿಸ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಪ್ರಿಪೇರ್ ಆಯಿತು. ಇವತ್ತಿನ ವ್ಲಾಗ್ ಇದಾಗಿತ್ತು, ಬೆಳಗ್ಗೆಯಿಂದ ಮಧ್ಯಾಹ್ನ ಏನು ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ 2 ಗಂಟೆ ಹೊತ್ತಿಗೆ ಊಟ ಮಾಡಿದೆ. ನನ್ನ ಮಕ್ಕಳು ಸಹ ಎದ್ದಿದ್ರು, ಅವ್ರಿಗೂ ಸಹ ಊಟ ಮಾಡಿಸ್ದೆ 2:30 ಹೊತ್ತಿಗೆ. ನಾನು ಕೂಡ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್.